ಸರ್ವೋನ್ನತನು ಸರ್ವಸೃಷ್ಟಿಗೆ ಯಜಮಾನನಾಗಿರುವ ಪ್ರಭು ಯೇಸು ಕ್ರಿಸ್ತರ ಶ್ರೇಷ್ಠವಾದ ನಾಮಕ್ಕೆ ಸ್ತುತಿ ಸ್ತೋತ್ರ ಘನಮಾನ ಮಹಿಮೆಗಳು ಉಂಟಾಗಲಿ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ನಿಮ್ಮೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತರ ಹೆಸರಿನಲ್ಲಿ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಯಪಡಿಸುವನಾಗಿದ್ದೇನೆ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಸಮಾಧಾನವನ್ನು ಅನುಗ್ರಹಿಸಲಿ. ಪ್ರಿಯರೇ, ಈ ಸಂದೇಶದ ಮೂಲಕವಾಗಿ ದೇವರ ಕೆಲವು ಮಾತುಗಳನ್ನು ನಾವು ಆಲಿಸುವಂಥ ಪ್ರಯತ್ನವನ್ನು ಮಾಡೋಣ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಪ್ರಭು ಯೇಸು ಕ್ರಿಸ್ತರ ಹೆಸರಿನಲ್ಲಿ ನಾನು ತಿಳಿಯಪಡಿಸ್ತಾ ಇದ್ದೇನೆ. ಈ ನೂತನ ವರ್ಷವು ನಿಮ್ಮ ಜೀವನದಲ್ಲಿ ನೂತನತ್ವವನ್ನು ತುಂಬಿ ದೇವರು ಮೆಚ್ಚುವ ಕಾರ್ಯಗಳ ಮೂಲಕ ಆಶೀರ್ವಾದಕರವಾಗಿ ನಿಮ್ಮೆಲ್ಲರನ್ನು ಕೂಡ ನಡೆಸಲಿ ಎಂಬುದಾಗಿ ನಾನು ಹೃದಯ ತುಂಬಿದವನಾಗಿ ಯೇಸು ಸ್ವಾಮಿಯವರ ಹೆಸರಿನಲ್ಲಿ ಬಯಸುವನಾಗಿದ್ದೇನೆ, ಹಾಗೆ ಆಶಿಸುವನಾಗಿದ್ದೇನೆ. ದೇವರು ಪ್ರಭು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಹಾಗೆಯೇ ಮಾಡಲಿ. ಆಮೇನ್. ಪ್ರಿಯರೇ, ಈ ಸಂದೇಶದ ಮೂಲಕವಾಗಿ ದೇವರು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. 2024ರ ವರ್ಷವನ್ನು ಮುಗಿಸಿಕೊಂಡು 2025ನೇ ವರ್ಷಕ್ಕೆ ಪ್ರವೇಶ ಮಾಡಿರುವ ನಮ್ಮ ವಿಷಯದ ಕುರಿತಾಗಿ ದೇವರು ಏನು ಮಾತಾಡಲಿಕ್ಕಿದ್ದಾನೆ, ದೇವರು ಏನನ್ನು ಹೇಳ್ತಿದ್ದಾರೆ ಎಂಬುವಂಥ ವಿಷಯಗಳನ್ನು ಈ ಸಂದೇಶದ ಮೂಲಕವಾಗಿ ನಾವು ಆಲೋಚನೆ ಮಾಡುವಂಥ ಪ್ರಯತ್ನವನ್ನು ಮಾಡೋಣ. ದೇವರು ನಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದಾರೆ. ನಾವು ದೇವರ ಮಾತುಗಳನ್ನು ಆಸಕ್ತಿಯಿಂದ ಆಲಿಸುತ್ತಾ ಗ್ರಹಿಸುವಂಥ ಪ್ರಯತ್ನವನ್ನು ಮಾಡೋಣ. ರೈಟ್, ಮೊದಲನೇದಾಗಿ ಒಂದು ವಾಕ್ಯ ಭಾಗವನ್ನು ನಾವೆಲ್ಲರೂ ಕೂಡ ಸೇರಿ ಓದಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಲೂಕರವರು ಬರೆದ ಸುವಾರ್ತೆ 13ನೇ ಅಧ್ಯಾಯ 6ರಿಂದ 9 ವಚನಗಳನ್ನು ನಾವೆಲ್ಲರೂ ಸೇರಿ ಒಮ್ಮೆ ಓದಿಕೊಳ್ಳುವಂಥ ಪ್ರಯತ್ನ ಮಾಡೋಣ. ಆಮೇಲೆ ಆತನು ಒಂದು ಸಾಮ್ಯವನ್ನ ಹೇಳಿದನು. ಅದೇನೆಂದರೆ, ಒಬ್ಬನೊಬ್ಬನು ತನ್ನ ದ್ರಾಕ್ಷೆಯ ತೋಟದಲ್ಲಿ ಒಂದು ಅಂಜೂರದ ಗಿಡವನ್ನು ನೆಡೆಸಿದ್ದನು. ತರುವಾಯ ಅವನು ಅದರಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದನು, ಸಿಕ್ಕಲಿಲ್ಲ. ಬಳಿಕ ಅವನು ತೋಟ ಮಾಡುವವನಿಗೆ, ನೋಡು, ನಾನು 3 ವರ್ಷದಿಂದಲೂ ಈ ಅಂಜೂರದ ಮರದಲ್ಲಿ ಹಣ್ಣನ್ನು ಹುಡುಕುತ್ತಾ ಬಂದಿದ್ದೇನೆ, ಆದರೂ ನನಗೆ ಸಿಕ್ಕಲಿಲ್ಲ. ಇದನ್ನು ಕಡಿದು ಹಾಕು, ಇದರಿಂದ ಭೂಮಿಯು ಯಾಕೆ ಬಂಜೆಯಾಗಬೇಕು ಎಂದು ಹೇಳಿದನು. ಆದರೆ ತೋಟ ಮಾಡುವವನು, ಅಯ್ಯ, ಈ ವರ್ಷವೂ ಇದನ್ನು ಬಿಡು, ಅಷ್ಟರಲ್ಲಿ ನಾನು ಇದರ ಸುತ್ತಲೂ ಅಗೆದು ಗೊಬ್ಬರ ಹಾಕುತ್ತೇನೆ, ಮುಂದೆ ಹಣ್ಣು ಬಿಟ್ಟರೆ ಸರಿ, ಇಲ್ಲದಿದ್ದರೆ ಇದನ್ನು ಕಡಿದು ಹಾಕಬಹುದು ಎಂದು ಉತ್ತರ ಕೊಟ್ಟನು. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಓದಿಕೊಂಡಂತಹ ಈ ವಾಕ್ಯ ಭಾಗವನ್ನು ಒಮ್ಮೆ ಗಮನಿಸುವುದಾದರೆ, ಇಲ್ಲಿ ಯೇಸುಸ್ವಾಮಿಯವರೇ ನೇರವಾಗಿ ಒಂದು ಸಾಮ್ಯವನ್ನು ಹೇಳ್ತಿದ್ದಾರೆ. ಆ ಸಾಮ್ಯದಲ್ಲಿ ಏನಿದೆ ಅಂತ ಹೇಳಿದ್ರೆ, ಒಬ್ಬ ಯಜಮಾನ ಕಾಣಿಸ್ಕೊಳ್ತಾನೆ, ಹಾಗೆ ಒಬ್ಬ ತೋಟಗಾರನು ಕಾಣಿಸ್ಕೊಳ್ತಾನೆ. ಈ ಯಜಮಾನ ಒಂದು ದ್ರಾಕ್ಷಿ ತೋಟವನ್ನು ಮಾಡ್ತಾನೆ. ಆ ದ್ರಾಕ್ಷಿ ತೋಟದ ಮಧ್ಯದಲ್ಲಿ ಒಂದು ಅಂಜೂರದ ಗಿಡವನ್ನು ಕೂಡ ನೆಡೆಸ್ತಾನೆ.
ಆ ತೋಟದಲ್ಲಿ ಅಂಜೂರದ ಗಿಡ ನೆಟ್ಟ ಸಮಯದಿಂದ ಅದಕ್ಕೆ ಬೇಕಾದ ಎಲ್ಲವನ್ನು ಕೂಡ ಯಜಮಾನ ಒದಗಿಸುವಂಥ ಪ್ರಯತ್ನ ಮಾಡ್ತಾನೆ. ಗೊಬ್ಬರವನ್ನ, ನೀರನ್ನ, ಹಾಗೆ ಅದರ ಸುತ್ತಲೂ ಸ್ವಚ್ಛ ಮಾಡುವಂಥ ಕೆಲಸ ಎಲ್ಲವನ್ನೂ ಕೂಡ ಯಜಮಾನ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತಾನೆ. ಈ ಅಂಜೂರದ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಬಂತು. ಅದು ಫಲ ಕೊಡುವಂಥ ಸಮಯ ಬಂದಾಗ ಯಜಮಾನ ಅದರಲ್ಲಿ ಫಲವನ್ನು ಹುಡುಕುತ್ತಾ ಬರ್ತಾ ಇದ್ದಾನೆ. ಆದರೆ ಈ ಯಜಮಾನ ಬಯಸಿದ ಹಾಗೆ ಆ ಅಂಜೂರದ ಗಿಡದಲ್ಲಿ ಫಲ ಅನ್ನೋದು ಸಿಕ್ಕೋದಿಲ್ಲ. ಆಗ ಯಜಮಾನ ಅಂದ್ಕೊಳ್ತಾನೆ, ಈ ವರ್ಷ ಫಲ ಬಿಡಲಿಲ್ಲ, ಮುಂದಿನ ವರ್ಷ ಆದರೂ ಫಲ ಕೊಡುತ್ತೆ ಅಂತ ಅಂದ್ಕೊಳ್ತಾನೆ. ತೋಟಗಾರನಿಗೆ ಹೇಳ್ತಾನೆ, ಈ ವರ್ಷವೂ ಇದಕ್ಕೆ ಬೇಕಾದ ಎಲ್ಲವನ್ನು ಕೂಡ ನೀನು ಕೊಡು ಎಂಬುದಾಗಿ ಹೇಳ್ತಾ ಆತನು ಹೊರಟು ಹೋಗ್ತಾನೆ. ಮತ್ತೆ ಫಲ ಕೊಡುವಂಥ ಸಮಯ ಬಂದಾಗ ಎರಡನೇ ವರ್ಷವೂ ಕೂಡ ಆತನು ಅಂಜೂರದ ಗಿಡದ ಬಳಿಗೆ ಬರ್ತಾನೆ. ಬಂದು ಅದರಲ್ಲಿ ಫಲ ಸಿಕ್ಕುತ್ತೆ ಎಂಬುದಾಗಿ ಫಲವನ್ನು ಹುಡುಕ್ತಾನೆ. ಎರಡನೇ ವರ್ಷವೂ ಕೂಡ ಆ ಅಂಜೂರದ ಗಿಡ ಅನ್ನೋದು ಫಲವನ್ನು ಕೊಡೋದಿಲ್ಲ. ಆಗ ತೋಟಗಾರ ನಿರಾಸೆ ಆಗ್ತಾನೆ. ಆದರೂ ಪರವಾಗಿಲ್ಲ, ಆತನು ತಾಳ್ಮೆಯಿಂದ ಮುಂದಿನ ವರ್ಷವೂ ಕೂಡ, ಮೂರನೇ ವರ್ಷವೂ ಕೂಡ ನೋಡೋಣ ಎಂಬುದಾಗಿ ಹೇಳಿ ಆ ತೋಟಗಾರನಿಗೆ ಹೇಳ್ತಾ, ಇದಕ್ಕೆ ಬೇಕಾದ ಎಲ್ಲವನ್ನು ಕೊಡು, ಗೊಬ್ಬರವನ್ನು ಹಾಕು, ನೀರನ್ನು ಕೊಡು, ಸ್ವಚ್ಛ ಮಾಡಿ ಎಂಬುದಾಗಿ ಹೇಳ್ತಾ ಆತನು ಹೊರಟು ಹೋಗ್ತಾನೆ ಪ್ರಿಯರೇ. ನಂತರ ಮೂರನೇ ವರ್ಷ ಫಲ ಕೊಡುವಂಥ ಸಮಯಕ್ಕೆ ಆತನು ಬಂದು ಆ ಒಂದು ಅಂಜೂರದ ಗಿಡದಲ್ಲಿ ಫಲವನ್ನು ನೋಡ್ತಾನೆ. ಆ ಮೂರನೇ ವರ್ಷವೂ ಕೂಡ ಆ ಅಂಜೂರದ ಗಿಡ ಅನ್ನೋದು ಫಲವನ್ನು ಕೊಡೋದಿಲ್ಲ ಪ್ರಿಯರೇ. ಆಗ ಈ ಯಜಮಾನನಿಗೆ ಬಹಳ ಸಿಟ್ಟು ಬರುತ್ತೆ. ಆಗ ಆ ಯಜಮಾನ ತೋಟಗಾರನ ಕರೆದು ಹೇಳ್ತಾನೆ, ಈ ಮರವನ್ನ ಕಡಿದು ಹಾಕು, ಇದರಿಂದ ಯಾವ ಪ್ರಯೋಜನವೂ ಕೂಡ ಇಲ್ಲ ನನಗೆ, ಇದನ್ನ ಕಡಿದು ಹಾಕು, ಇದರಿಂದ ಭೂಮಿ ಬಂಜೆಯಾಗುತ್ತೆ, ಈ ಪ್ರಯೋಜನಕ್ಕೆ ಬಾರದ ಈ ಅಂಜೂರದ ಗಿಡದಿಂದ ಭೂಮಿ ಯಾಕೆ ಬಂಜೆಯಾಗಬೇಕು, ಕಡಿದು ಬೆಂಕಿಯಲ್ಲಿ ಹಾಕು ಎಂಬುದಾಗಿ ಹೇಳ್ತಾನೆ. ಆಗ ಇಲ್ಲಿ ತೋಟಗಾರನ ಒಂದು ವಿಜ್ಞಾಪನೆಯನ್ನು ನಾವು ನೋಡ್ಬೋದು ಪ್ರಿಯರೇ. ಏನು ಈ ತೋಟಗಾರ ಮಾಡುವ ವಿಜ್ಞಾಪನೆ ಅಂದರೆ, ಆತನು ಹೇಳ್ತಾನೆ, ಅಯ್ಯ, ಈ ವರ್ಷವೂ ಇದನ್ನು ಬಿಡು, ಈ ವರ್ಷ ಇದಕ್ಕೆ ಬೇಕಾದ ಗೊಬ್ಬರವನ್ನು ಹಾಕ್ತೇನೆ, ನೀರನ್ನು ಕೊಡ್ತೇನೆ, ಹಾಗೆ ಅದಕ್ಕೆ ಬೇಕಾದ ಎಲ್ಲವನ್ನೂ ಕೂಡ ಕೊಡ್ತೇನೆ. ಈ ವರ್ಷ ಅದು ಫಲ ಕೊಟ್ಟರೆ ಸರಿ, ಕೊಡಲಿಲ್ಲ ಅಂದರೆ ಮುಂದಿನ ವರ್ಷ ಅದನ್ನು ಕಡಿದು ಬೆಂಕಿಯಲ್ಲಿ ಹಾಕ್ತೇನೆ ಎಂಬುವಂಥ ವಿಜ್ಞಾಪನೆಯನ್ನು ಈ ತೋಟಗಾರ ಯಜಮಾನನ ಬಳಿಯಲ್ಲಿ ಮಾಡ್ತಾನೆ ಪ್ರಿಯರೇ. ಇದು ಲೂಕಾರವರು ಬರೆದ ಸುವಾರ್ತೆ 13ನೇ ಅಧ್ಯಾಯ 6ರಿಂದ 9 ವಚನಗಳಲ್ಲಿ ನಮಗೆ ಕಾಣುವಂತಹ ಸಂದರ್ಭ. ಪ್ರಿಯರೇ, ಇಲ್ಲಿ ಒಮ್ಮೆ ಈ ಮರವನ್ನು ಗಮನಿಸಿ. ಎಂತಹ ಮರ ಅಲ್ವಾ ಇದು? ಯಜಮಾನ ಆ ಅಂಜೂರದ ಗಿಡಕ್ಕೆ ಬೇಕಾದ ಎಲ್ಲವನ್ನು ಕೂಡ ಕೊಡ್ತಾ ಇದ್ದಾನೆ. ಅಂಜೂರದ ಗಿಡಕ್ಕೆ ಬೇಕಾದ ಎಲ್ಲವೂ ಕೂಡ ಸಿಗ್ತಾ ಇದೆ. ನೀರು, ಗೊಬ್ಬರ, ಆರೈಕೆ ಎಲ್ಲವೂ ಕೂಡ ಸಿಗ್ತಾ ಇದೆ. ಆದರೆ ಈ ಅಂಜೂರದ ಗಿಡ ಮಾತ್ರ ತನ್ನ ಯಜಮಾನನಿಗೆ ಯಜಮಾನ ಬಯಸುವಂಥ ಫಲವನ್ನು ಮಾತ್ರ ಕೊಡ್ತಾ ಇಲ್ಲ ಪ್ರಿಯರೇ.
3 ವರ್ಷಗಳಿಂದಲೂ ಕೂಡ ಯಜಮಾನ ಹುಡುಕಿ ಬರ್ತಾ ಇದ್ದಾನೆ. 3 ವರ್ಷಗಳಿಂದಲೂ ಕೂಡ ಈ ಮರ ಯಜಮಾನನಿಗೆ, ಯಜಮಾನ ಇಷ್ಟಪಡುವಂತಹ, ಯಜಮಾನನಿಗೆ ಬೇಕಾಗಿರುವಂತಹ ಫಲವನ್ನು ಮಾತ್ರ ಅದು ಕೊಡೋದಿಲ್ಲ ಪ್ರಿಯರೇ. ಇಲ್ಲಿ ಒಮ್ಮೆ ನಿಂತು ನಾವು ಆಲೋಚನೆ ಮಾಡುವುದಾದರೆ ಪ್ರಿಯರೇ, ಇವತ್ತು ನಮ್ಮ ಜೀವಿತಗಳನ್ನು ಒಮ್ಮೆ ಆಲೋಚಿಸಿಕೊಳ್ಳುವುದಾದರೆ, ಇವತ್ತು ದೇವರ ಮಕ್ಕಳೆನಿಸಿಕೊಂಡು ಪ್ರಭು ಯೇಸು ಕ್ರಿಸ್ತನ ಮಾರ್ಗದಲ್ಲಿ ನಡೀತಾ ಇದ್ದೇವೆ ಎಂಬುದಾಗಿ ಹೇಳಿಕೊಳ್ಳುವ ಅನೇಕರ ಜೀವಿತಗಳು ಹೀಗೆ ಇದ್ದಾವೆ ಪ್ರಿಯರೇ. ಅವರಿಗೆ ಬೇಕಾದ ಎಲ್ಲವನ್ನು ಕೂಡ ದೇವರು ಒದಗಿಸಿಕೊಡ್ತಾ ಇದ್ದಾನೆ. ಅವರಿಗೆ ಬೇಕಾದ ಎಲ್ಲವನ್ನು ಕೂಡ ಕೇಳಿ ಪಡ್ಕೊಳ್ತಾ ಇದ್ದಾರೆ. ದೇವರು ಕರುಣಾಮಯನಲ್ವಾ, ಪ್ರೀತಿ ಸ್ವರೂಪನಲ್ವಾ, ಎಲ್ಲವನ್ನು ಕೂಡ ತನ್ನ ಮಕ್ಕಳಿಗೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾನೆ. ಆದರೆ ದೇವರಿಂದ ಎಲ್ಲವನ್ನೂ ಪಡೆದುಕೊಂಡ ನಾವುಗಳು ಮಾತ್ರ ದೇವರು ಮೆಚ್ಚುವಂಥ ಫಲವನ್ನ ಫಲಿಸ್ತಾ ಇದ್ದೀವಾ ಅಂದರೆ ಖಂಡಿತವಾಗ್ಲೂ ಇಲ್ಲ ಪ್ರಿಯರೇ, ಖಂಡಿತವಾಗ್ಲೂ ಇಲ್ಲ ಪ್ರಿಯರೇ. ಈ ನೂತನ ವರ್ಷದಲ್ಲಿ ಕಾಲಿಟ್ಟಿರುವಂತಹ ನಾವುಗಳು ಒಮ್ಮೆ ನಮ್ಮನ್ನು ನಾವು ಪರಿಶೀಲನೆ ಮಾಡಿಕೊಳ್ಳೋಣ ಪ್ರಿಯರೇ. ಕಳೆದ 3 ವರ್ಷಗಳ ಹಿಂದಕ್ಕೆ ನಾವು ಹೋಗುವುದಾದರೆ, ಆ ವರ್ಷದಲ್ಲಿ ನಾವು ದೇವರಿಂದ ಬೇಕಾದ ಎಲ್ಲವನ್ನೂ ಕೂಡ ಪಡ್ಕೊಂಡಿದ್ದೇವೆ. ಸಮಾಧಾನವನ್ನ, ಶಾಂತಿಯನ್ನ, ಆಯುಷನ್ನ, ಆರೋಗ್ಯವನ್ನ, ಸಮಾಧಾನವನ್ನ ಎಲ್ಲವನ್ನು ಕೂಡ ಪಡ್ಕೊಂಡಿದ್ದೇವೆ. ಆ ವರ್ಷದ ಕೊನೆಯ ಸಮಯದಲ್ಲಿ ದೇವರು ಫಲವನ್ನು ಹುಡುಕಿ ಬರುವಾಗ ನಮ್ಮಲ್ಲಿ ಫಲ ಸಿಗ್ತಾ ಎಂಬುದಾಗಿ ನೋಡಿದ್ರೆ ಖಂಡಿತವಾಗ್ಲೂ ಇಲ್ಲ ಪ್ರಿಯರೇ. ಆ ವರ್ಷ ಪೂರ್ತಿ ದೇವರಿಂದ ಬೇಕಾದ ಎಲ್ಲವನ್ನೂ ಕೂಡ ಪಡ್ಕೊಂಡ್ರಿ, ಆದರೆ ದೇವರು ಇಷ್ಟಪಡುವ ಹಾಗೆ ಮಾತ್ರ ನಾವು ಜೀವಿಸಲಿಲ್ಲ, ನಂತರ ದೇವರು ಅಂದ್ಕೊಳ್ತಾರೆ, ಮತ್ತೊಂದು ವರ್ಷವನ್ನು ಇದಕ್ಕೆ ಕೊಡೋಣ. ಎರಡನೇ ವರ್ಷ ಬಂತು, ಆ ಎರಡನೇ ವರ್ಷದಲ್ಲಿಯೂ ಕೂಡ ನಮಗೆ ಬೇಕಾದ ಎಲ್ಲವನ್ನೂ ಕೂಡ ನಾವು ಪಡ್ಕೊಂಡ್ರಿ. ದೇವರು ಎಲ್ಲವನ್ನೂ ನಮಗೆ ಕೊಟ್ಟ. ಆ ಎರಡನೇ ವರ್ಷದಲ್ಲಿ ದೇವರು ತಾನು ಮೆಚ್ಚುವ ಫಲವನ್ನು ನಮ್ಮಲ್ಲಿ ಹುಡುಕಿ ಬರ್ತಾ ಇದ್ದಾನೆ. ಆದರೆ ನಾವು ಮಾತ್ರ ದೇವರು ಮೆಚ್ಚುವಂಥ ಫಲವನ್ನು ಕೊಡ್ತಾ ಇಲ್ಲ. ಆ ದೇವರು ಮೆಚ್ಚುವಂಥ ಫಲ ಮಾತ್ರ ದೇವರ ಮಕ್ಕಳಾಗಿರುವ ನಮ್ಮಲ್ಲಿ ಸಿಗ್ತಾ ಇಲ್ಲ, ಕಾಣ್ತಾ ಇಲ್ಲ ಪ್ರಿಯರೇ. ಈ 2024 ವರ್ಷದ ಕೊನೆಯಲ್ಲಿ ನಿಂತು ನಾವು ಹಿಂದಕ್ಕೆ ನೋಡುವುದಾದರೆ ನಮ್ಮಲ್ಲಿ ಏನಾದರೂ ದೇವರು ಮೆಚ್ಚುವಂಥ ಫಲ ಕಾಣ್ತಾ ಇದೆಯಾ ಅಂತ ಒಮ್ಮೆ ನಮ್ಮನ್ನು ಪರಿಶೀಲನೆ ಮಾಡಿಕೊಂಡ್ರೆ ನಮಗೆ ಸಿಗುವಂಥ ಉತ್ತರ ಶೂನ್ಯವೇ ಪ್ರಿಯರೇ. ಆಗ ದೇವರಿಗೆ ಸಿಟ್ಟು ಬರ್ತಾ ಇದೆ. ಯಾಕಂದ್ರೆ ಪ್ರಯೋಜನಕ್ಕೆ ಬಾರದ ವಸ್ತುಗಳನ್ನ ನಾವು ಇಟ್ಕೊಳ್ತೀವ? ಖಂಡಿತ ಇಟ್ಕೊಳ್ಳಲ್ಲ ಪ್ರಿಯರೇ. ಮತ್ತೆ ದೇವ್ರು ಯಾಕೆ ಇಟ್ಕೊಳ್ತಾರೆ? ದೇವರಿಗೆ ಪ್ರಯೋಜನಕ್ಕೆ ಬಾರದ ಮರಗಳನ್ನ ಇಟ್ಕೊಳ್ತಾನ? ಖಂಡಿತವಾಗ್ಲೂ ಇಟ್ಕೊಳ್ಳೋದಿಲ್ಲ ಪ್ರಿಯರೇ. ಹಾಗಾಗಿ ದೇವರಿಗೆ ಪ್ರಯೋಜನಕ್ಕೆ ಬಾರದ ನಮ್ಮನ್ನು ಇಟ್ಕೊಳ್ತಾನ ದೇವರು? ಖಂಡಿತವಾಗ್ಲೂ ಇಟ್ಕೊಳ್ಳೋದಿಲ್ಲ. ಆದರೆ ಇಲ್ಲೊಬ್ಬ ತೋಟಗಾರ ಕಾಣಿಸ್ಕೊಳ್ತಾ ಇದ್ದಾನೆ ನೋಡ್ರಿ. ಈ ತೋಟಗಾರ ನಮಗೋಸ್ಕರವಾಗಿ ವಿಜ್ಞಾಪನೆ ಮಾಡ್ತಾ ಇದ್ದಾನೆ. ಏನಂತ? ಅಯ್ಯ, ಈ ವರ್ಷವೂ ಕೂಡ ಒಂದು ಅವಕಾಶ ಕೊಡು ಈ ಮಕ್ಕಳಿಗೆ, ಈ ವರ್ಷವಾದರೂ ಇವ್ರ ಫಲವನ್ನು ಕೊಡ್ಬೋದೇನೋ ನೋಡೋಣ, ಫಲವನ್ನು ಕೊಡದೆ ಹೋದ್ರೆ ಇವರನ್ನ ಬೆಂಕಿಯಲ್ಲಿ ಹಾಕೋಣ ಎನ್ನುವಂತ ಒಂದು ವಿಜ್ಞಾಪನೆಯನ್ನ ಈ ತೋಟಗಾರನು ಯಜಮಾನನ ಮುಂದೆ ನಮಗೋಸ್ಕರವಾಗಿ ಮಾಡ್ತಾ ಇದ್ದಾನೆ ಪ್ರಿಯರೇ. ಇಲ್ಲಿ ಯಜಮಾನ ಯಾರು ಅಂದ್ರೆ ತಂದೆಯಾಗಿರುವಂಥ ಯೆಹೋವ ದೇವರು. ಇಲ್ಲಿ ತೋಟಗಾರ ಯಾರು ಅಂದ್ರೆ ನಮಗಾಗಿ ತಂದೆಯ ಬಲಪಾರ್ಶ್ವದಲ್ಲಿ ಕುಳಿತು ವಿಜ್ಞಾಪನೆ ಮಾಡುತ್ತಿರುವಂತಹ ಪ್ರಭು ಯೇಸು ಕ್ರಿಸ್ತನು ಪ್ರಿಯರೇ.
ಈ 2025ನೇ ವರ್ಷವನ್ನ ದೇವರು ಯಾಕೆ ನಮ್ಮ ಜೀವನದಲ್ಲಿ ಬರಮಾಡಿದ್ದಾರೆ ಅಂದ್ರೆ, ಆ ತೋಟಗಾರನ ವಿಜ್ಞಾಪನೆ ಇದೆಯಲ್ಲ, ಆ ತೋಟಗಾರನ ವಿಜ್ಞಾಪನೆ ಮತ್ತೊಂದು ವರ್ಷವನ್ನ ನಮ್ಮ ಜೀವನದಲ್ಲಿ ಬರುವ ಹಾಗೆ ಮಾಡಿದೆ ಪ್ರಿಯರೇ. ಯಾಕಂದ್ರೆ ಈ ನೂತನ ವರ್ಷದಲ್ಲಿ ಆದರೂ ನಾವು ದೇವರು ಮೆಚ್ಚುವಂತ ಫಲವನ್ನ ಕೊಡಬೇಕು ಎಂಬುದಾಗಿ. ಒಂದು ವೇಳೆ ದೇವರು ನಮ್ಮ ಜೀವನದಲ್ಲಿ ಮತ್ತೊಂದು ನೂತನ ವರ್ಷವನ್ನು ಬರಮಾಡಿ ನಮಗೆ ಬೇಕಾದ ಎಲ್ಲವನ್ನು ಕೂಡ ಕೊಟ್ಟಾಗ ಆತನು ಮೆಚ್ಚುವಂಥ ಫಲವನ್ನು ಈ ವರ್ಷವೂ ಕೂಡ ನಾವು ಫಲಿಸದೆ ಹೋದರೆ ನಾವು ಖಂಡಿತವಾಗ್ಲೂ ಬೆಂಕಿಯಲ್ಲಿ ಹಾಕಲ್ಪಡ್ತೇವೆ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಒಮ್ಮೆ ಆಲೋಚನೆ ಮಾಡಿಕೊಳ್ಳೋಣ. ದೇವರಿಂದ ಎಲ್ಲವನ್ನು ಪಡ್ಕೊಂಡ ನಾವುಗಳು ದೇವರ ಬಗ್ಗೆ ಎಂದಾದರೂ ಯೋಚನೆ ಮಾಡ್ತಾ ಇದ್ದೀವಾ? ಹೊಸ ವರ್ಷ ಬಂದರೆ ಸಾಕು, 31st ನೈಟ್ಗೆ ನಾವು ಸಭೆಗಳಿಗೆ ಹೋಗ್ತೇವೆ. ದೇವರು ಈ ವರ್ಷ ನನಗೆ ಯಾವ ವಾಗ್ದಾನವನ್ನು ಕೊಡ್ತಾನೆ, ಈ ನೂತನ ವರ್ಷದಲ್ಲಿ ಯಾವ ಆಶೀರ್ವಾದಗಳನ್ನು ನನ್ನ ಜೀವನದಲ್ಲಿ ಬರ್ಮಾಡ್ತಾನೆ ಎಂಬುವಂಥ ವಿಷಯಗಳ ಕುರಿತಾಗಿ ನಾವು ಎದುರು ನೋಡ್ತಾ ಕೂತ್ಕೊಳ್ತೇವಲ್ವಾ? ಎಂದಾದರೂ ಯಾವ ವರ್ಷವಾದರೂ ನಾವು 31st night ಸಭೆಗೆ ಹೋದ್ಮೇಲೆ, ದೇವ್ರೇ ಈ ವರ್ಷ ಪೂರ್ತಿಯಾಗಿ ದೇವ್ರೇ ನನಗೆ ಬೇಕಾದ ಎಲ್ಲವನ್ನು ಕೂಡ ನೀನು ಕೊಟ್ಟಿದ್ದೀಯಾ, ನೀನು ಕೂಡ ನನ್ನಲ್ಲಿ ಫಲವನ್ನು, ನೀನು ಮೆಚ್ಚುವಂಥ ಜೀವಿತವನ್ನು, ನೀನು ಮೆಚ್ಚುವಂಥ ಕಾರ್ಯಗಳೆಂಬ ಫಲವನ್ನು ನೀನು ಹುಡುಕ್ತಾ ಇದೆಯಾ ಸ್ವಾಮಿ. ಆದರೆ ಈ ವರ್ಷ ಪೂರ್ತಿ ನಾನು ಹಿಂದಿರುಗಿ ನೋಡಿಕೊಳ್ಳುವಾಗ ನೀವು ಮೆಚ್ಚುವಂಥ ಜೀವಿತ ಆಗಲಿ, ನೀವು ಮೆಚ್ಚುವಂಥ ಫಲವಾಗಲಿ ನನ್ನಲ್ಲಿ ಕಾಣ್ತಾ ಇಲ್ಲ ಸ್ವಾಮಿ. ದಯಮಾಡಿ ಕ್ಷಮಿಸು ನನ್ನನ್ನು. ಈ ನೂತನ ವರ್ಷವನ್ನು ನನ್ನ ಜೀವನದಲ್ಲಿ ಬರಮಾಡ್ತಿದೆಯಲ್ಲ ಸ್ವಾಮಿ, ನಿನಗೆ ಸ್ತೋತ್ರ. ಈ ನೂತನ ವರ್ಷದಲ್ಲಿ ದೇವರೇ ನಿನಗಾಗಿ ನಾನು ಜೀವಿಸ್ತೇನೆ, ನೀನು ಮೆಚ್ಚುವಂಥ ಫಲವನ್ನು ನಾನು ಈ ನೂತನ ವರ್ಷದಲ್ಲಿ ಕೊಡ್ತೇನೆ ದೇವರೇ ಎಂಬುದಾಗಿ ನಾವು ಯಾವತ್ತಾದರೂ ವರ್ಷದ ಕೊನೆಯಲ್ಲಿ ಪ್ರಾರ್ಥನೆ ಮಾಡಿದೀವಾ? ಒಮ್ಮೆ ಆಲೋಚನೆ ಮಾಡೋಣ ಪ್ರಿಯರೇ. ಇಂಥ ಪ್ರಾರ್ಥನೆಯನ್ನು ನಾವು ಯಾವತ್ತಾದರೂ ಮಾಡಿದ್ದೀವಾ ಅಂದರೆ ಖಂಡಿತವಾಗ್ಲೂ ಅನೇಕರ ಜೀವಿತಗಳಲ್ಲಿ ಈ ಪ್ರಾರ್ಥನೆ ಇಲ್ಲ. ಅನೇಕರ ಒಂದು ಅಭ್ಯಾಸ, ವರ್ಷದ ಕೊನೆಯಲ್ಲಿ ಮಾತ್ರ ಅವ್ರ ಸಭೆಗೆ ಬರ್ತಾರೆ, ಯಾಕಂದರೆ ವಾಗ್ದಾನಗಳನ್ನು ಪಡ್ಕೊಳ್ಳಿಕ್ಕೆ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಎಂಬುವಂಥ ವಿಷಯ ನಮಗೆ ಅರ್ಥ ಆಗ್ತಾ ಇಲ್ಲ. ನೂತನ ವರ್ಷ ಬಂದಿದೆ ಎಂಬುದಾಗಿ ನಾವು ಸಂತೋಷ ಪಡ್ತಾ ಇದ್ದೇವೆ, ಸಂಭ್ರಮ ಪಡ್ತಾ ಇದ್ದೇವೆ. ಆದರೆ ಪರಿಸ್ಥಿತಿಗಳು ಮಾತ್ರ ಬಹಳಷ್ಟು ಗಂಭೀರವಾಗಿದೆ ಎಂಬುವಂತಹ ವಿಷಯ ನಮಗೆ ಅರ್ಥ ಆಗ್ತಾ ಇಲ್ಲ ಪ್ರಿಯರೇ. ಕ್ರಿಸ್ತನ ಬರೋಣ ಬಹಳಷ್ಟು ಹತ್ತಿರವಾಗಿದೆ. ಇನ್ನೂ ಒಂದು ವರ್ಷ ನಾವು ಕ್ರಿಸ್ತನ ಬರೋಣಕ್ಕೆ ಹತ್ತಿರವಾಗಿದ್ದೇವೆ ಪ್ರಿಯರೇ. ಈ ಸಂದರ್ಭದಲ್ಲಿ ದೇವರು ಮೆಚ್ಚುವಂತ ಫಲವನ್ನ ಕೊಡ್ತಾ, ದೇವರ ಚಿತ್ತಾನುಸಾರವಾಗಿ ಜೀವಿಸುತ್ತಾ ಪ್ರಭು ಯೇಸು ಕ್ರಿಸ್ತನ ಬರೋಣಕ್ಕೆ ಹತ್ತಿರವಾಗದೆ ಇವತ್ತು ನಾವು ವಾಗ್ದಾನಗಳ ಹಿಂದೆ ಹೋಗ್ತಾ ಇದ್ದೇವೆ, ಆಶೀರ್ವಾದಗಳ ಹಿಂದೆ ಓಡ್ತಾ ಇದ್ದೇವೆ. ಈ ನೂತನ ವರ್ಷದಲ್ಲಿ ದೇವರು ನಮ್ಮೊಟ್ಟಿಗೆ ನೇರವಾಗಿ ಮಾತನಾಡುವವನಾಗಿದ್ದಾನೆ ಪ್ರಿಯರೇ. ಮಗನೇ, ಕಳೆದ ವರ್ಷ ಪೂರ್ತಿ ನಿನಗೆ ಬೇಕಾದ ಎಲ್ಲವನ್ನು ನಾನು ಕೊಟ್ಟಿದ್ದೇನೆ. ನಿನಗೆ ಆರೋಗ್ಯ ಕೊಟ್ಟೆ, ನಿನಗೆ ಆಶೀರ್ವಾದಗಳನ್ನು ಕೊಟ್ಟೆ, ನಿನಗೆ ಸಮಾಧಾನವನ್ನು ಕೊಟ್ಟೆ. ನಿನ್ನ ಕುಟುಂಬದಲ್ಲಿ ನಾನು ನಿನ್ನ ಜೊತೆಗಿದ್ದು ನಿನ್ನನ್ನು ಕಾಪಾಡಿಕೊಂಡು ಬಂದೆ.
ಅಪಾಯಗಳ ಸಂದರ್ಭದಲ್ಲಿ ನಿನ್ನನ್ನು ಸುರಕ್ಷಿತವಾಗಿ ಕಾಪಾಡಿದವನು ನಾನೇ. ಆದರೆ ಆ ವರ್ಷದಲ್ಲಿ ನೀನು ನನಗೆ ಬೇಕಾದ ಫಲವನ್ನು ಮಾತ್ರ ಕೊಡಲಿಲ್ಲ. ಆದರೂ ಕೂಡ ನಿನಗೆ ಮತ್ತೊಂದು ವರ್ಷವನ್ನು ನಿನ್ನ ಜೀವನದಲ್ಲಿ ಬರಮಾಡ್ತಾ ಇದ್ದೇನೆ. ಈ ನೂತನ ವರ್ಷದಲ್ಲಿ ಆದರೂ ನೀನು ನಾನು ಮೆಚ್ಚುವಂಥ ಫಲವನ್ನು ಕೊಡಬೇಕು. ನಾನು ನಿನ್ನಲ್ಲಿ ಫಲವನ್ನು ಹುಡುಕಿ ಬಂದಾಗ ನಿನ್ನಲ್ಲಿ ನಾನು ಮೆಚ್ಚುವಂತಹ, ನಾನು ಇಷ್ಟಪಡುವಂತಹ ಫಲ ನನಗೆ ಸಿಗಬೇಕು ಎನ್ನುವಂಥ ಮಾತುಗಳನ್ನು ಈ ಒಂದು ನೂತನ ವರ್ಷಕ್ಕೆ ಕಾಲಿಟ್ಟಿರುವಂಥ ನಮ್ಮ ಜೊತೆಯಲ್ಲಿ ದೇವರು ನೇರವಾಗಿ ಮಾತನಾಡ್ತಿದ್ದಾನೆ ಪ್ರಿಯರೇ. ಮತ್ತಾಯನ ಬರೆದ ಸುವಾರ್ತೆ 3ನೇ ಅಧ್ಯಾಯ 10ನೇ ವಚನದಲ್ಲಿ ನಾವು ನೋಡುವುದಾದರೆ, ಈಗಲೇ ಮರಗಳ ಬೇರಿಗೆ ಕೊಡಲಿ ಹಾಕಿಯದೆ ಒಳ್ಳೆ ಫಲವನ್ನು ಫಲಿಸದ ಪ್ರತಿಯೊಂದು ಮರವನ್ನು ಕಡಿದು ಬೆಂಕಿಯಲ್ಲಿ ಹಾಕುವರು ಎಂಬುವಂಥ ಮಾತನ್ನ ಅಲ್ಲಿ ಸ್ನಾನಿಕನಾದ ಯೋಹಾನ್ರವರ ಮೂಲಕವಾಗಿ ದೇವರು ನುಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರ ಅರ್ಥ ಏನು ಗೊತ್ತಾ? ಈ ಭೂಯಾತ್ರೆಯಲ್ಲಿ ದೇವರು ಮೆಚ್ಚುವಂಥ ಫಲವನ್ನು ಯಾರು ಕೊಡೋದಿಲ್ವೋ, ದೇವರ ಇಷ್ಟದ ಹಾಗೆ ಯಾರು ಜೀವಿಸೋದಿಲ್ವೋ, ಯಾರು ದೇವರ ಚಿತ್ತ, ದೇವರ ಉದ್ದೇಶಗಳನ್ನು ಅರ್ಥ ಮಾಡಿಕೊಂಡು ದೇವರಿಗಾಗಿ ಜೀವಿಸೋದಿಲ್ವೋ ಅವರೆಲ್ಲರೂ ಕೂಡ ಕಡಿದು ಬೆಂಕಿಯಲ್ಲಿ ಹಾಕಲ್ಪಡುವಂಥ ದಿನಗಳು ಬರ್ತಾವೆ. ಅಂದರೆ ನಿತ್ಯ ನಾಶನಕ್ಕೆ ಎಲ್ಲರನ್ನೂ ಕೂಡ ಗುರಿ ಮಾಡುವಂಥ ದಿನಗಳು ಬರ್ತಾವೆ ಎನ್ನುವಂಥ ಎಚ್ಚರಿಕೆಯ ಕಠಿಣವಾದ ಮಾತನ್ನ ನಾವಲ್ಲಿ ನೋಡ್ಬೋದು ಪ್ರಿಯರೇ. ಹೊಸ ವರ್ಷ ಹೇಗಾಗ್ಬಿಟ್ಟಿದೆ ಅಂದರೆ ತಿನ್ನುವುದಕ್ಕೂ ಕುಡಿಯುವುದಕ್ಕೂ ಮೋಜು ಮಸ್ತಿಗಳನ್ನು ಮಾಡುವುದಕ್ಕೂ ಎಂಜಾಯ್ ಮಾಡೋದಕ್ಕೆ ಒಂದು ನೆಪವಾಗಿ ಬದಲಾಗ್ಬಿಟ್ಟಿದೆ. ಆದರೆ ನಾವು ಯೋಚನೆ ಮಾಡ್ತಿದ್ದೇವಾ, ಒಂದು ವರ್ಷ ನನ್ನ ಆಯುಷ್ಯಲ್ಲಿ ಕಳೆದು ಹೋಗಿದೆ, ಕ್ರಿಸ್ತನ ಬರೋಣದಲ್ಲಿ ಒಂದು ವರ್ಷವು ಕಳೆದು ಹೋಗಿದೆ. ನಾನು ಒಂದು ವರ್ಷ ಕ್ರಿಸ್ತನ ಬರೋಣಕ್ಕೆ ಹತ್ತಿರವಾಗಿದ್ದೇನೆ. ನಾನು ಕ್ರಿಸ್ತನ ಬರೋಣಕ್ಕೆ ಸಿದ್ಧವಾಗದೆ ಹೋದರೆ ನಾನು ಕೈ ಬಿಡಲ್ಪಡ್ತೇನೆ, ನಿತ್ಯ ನಾಶನಕ್ಕೆ ಒಳಗಾಗ್ತೇನೆ. ಹಾಗಾಗಿ ನಾನು ಈ ನೂತನ ವರ್ಷದಲ್ಲಿ ಸಿದ್ಧವಾಗಬೇಕು ಎನ್ನುವಂಥ ಆಲೋಚನೆಗಳು ಇವತ್ತು ಎಷ್ಟು ಜನ ಕ್ರೈಸ್ತರ ಜೀವಿತಗಳಲ್ಲಿ ಕಾಣ್ತಾ ಇದೆ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಸಂದೇಶದ ಮೂಲಕವಾಗಿ ದೇವರು ನನ್ನ ಮೂಲಕವಾಗಿ ನೇರವಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾನೆ. ಮಗನೇ, ನಿನ್ನ ಜೀವನದಲ್ಲಿ ಒಂದು ನೂತನ ವರ್ಷವನ್ನು ನಾನು ಬರಮಾಡಿದ್ದೇನೆ. ಈ ನೂತನ ವರ್ಷದಲ್ಲಿ ನಾನು ಫಲವನ್ನು ಹುಡುಕಿ ಬರುವಂಥ ಒಂದು ಸಮಯ ಇದೆ. ಆ ಸಮಯದ ಒಳಗಾಗಿ ನಾನು ಮೆಚ್ಚುವಂಥ ಫಲ ನಿನ್ನಲ್ಲಿ ಕಾಣಬೇಕು. ನಾನು ಇಷ್ಟಪಡುವ ಕಾರ್ಯಗಳು ನಿನ್ನಲ್ಲಿ ಕಾಣಬೇಕು. ನಾನು ಇಷ್ಟಪಡುವಂಥ ಜೀವಿತ ನಿನ್ನಲ್ಲಿ ಕಾಣಬೇಕು ಎನ್ನುವಂತಹ ಒಂದು ಆಲೋಚನೆಯನ್ನ, ಒಂದು ಆಸೆಯನ್ನ, ಆತನ ಉದ್ದೇಶವನ್ನ ದೇವರು ಈ ಸಂದೇಶದ ಮೂಲಕ ನಮ್ಮೆಲ್ಲರ ಮುಂದೆ ಇಡ್ತಾ ಇದ್ದಾನೆ ಪ್ರಿಯರೇ. ಒಬ್ಬ ತಂದೆ ಇರ್ತಾನೆ, ಒಬ್ಬ ಮಗ ಇರ್ತಾನೆ. ಆ ಮಗನಿಗೆ ತಾಯಿ ಇರೋದಿಲ್ಲ, ತಂದೆ ಮಗ ಇಬ್ಬರೇ ಇರ್ತಾರೆ. ಆ ತಂದೆ ತಾಯಿ ಇಲ್ಲ ಎಂಬುದಾಗಿ ಮಗನನ್ನ ಬಹಳ ಮುದ್ದಾಗಿ ಸಾಕ್ತಾನೆ. ಆ ಮಗ ತಂದೆಯ ಆ ಒಂದು ಅತಿಯಾದ ಒಂದು ಪ್ರೀತಿಯಿಂದ ಇವನು ಹೇಳಿದ ಮಾತು ಕೇಳದೆ ತನ್ನ ಇಷ್ಟ ಬಂದ ಹಾಗೆ ಜೀವಿಸಲಿಕ್ಕೆ ಪ್ರಾರಂಭಿಸ್ತಾನೆ.
ಪೋಲಿಯಾಗಿ ತಿರುಗಾಡ್ತಾ ಇರ್ತಾನೆ. ತಂದೆ ಎಷ್ಟೋ ಬಾರಿ ಅಂದ್ಕೊಳ್ತಾನೆ, ನಾನು ನನ್ನ ಮಗನ ಜೊತೆಯಲ್ಲಿ ಮಾತಾಡಬೇಕು, ಅವನಿಗೆ ಬುದ್ಧಿ ಹೇಳಬೇಕು ಎಂಬುದಾಗಿ ಎಷ್ಟೋ ಸಲ ಅಂದುಕೊಂಡಾಗಲೂ ಕೂಡ, ಆದರೆ ಮಗ ಮಾತ್ರ ತಂದೆಯ ಮಾತನ್ನು ಕೇಳಲಿಕ್ಕೆ ಸಿದ್ಧವಾಗಿರೋದಿಲ್ಲ. ತಂದೆ ಮಾತಾಡಬೇಕು ಅಂದ್ಕೊಳ್ಳೋ ಸಮಯದಲ್ಲಿ ಇವನು ಏನಾದರೂ ಒಂದು ಹೇಳಿ ಹೊರಗಡೆ ಹೊರಟೋಗ್ತಿದ್ದ. ಕೊನೆಯವರೆಗೂ ತಂದೆಯ ಮಾತನ್ನ ಕೇಳಲೇ ಇಲ್ಲ ಪ್ರಿಯರೇ. ಸ್ವಲ್ಪ ದಿನಗಳ ಕಳೆದು ಹೋದ್ಮೇಲೆ ಮಗನು ದೊಡ್ಡನಾಗ್ತಾನೆ. ಆ ತಂದೆ ಒಂದು ದಿವಸ ಈ ಲೋಕದಲ್ಲಿ ತನ್ನ ಜೀವಿತವನ್ನ ಮುಗಿಸ್ತಾನೆ ಪ್ರಿಯರೇ. ಅಂದರೆ ಈ ಲೋಕವನ್ನ ತ್ಯಜಿಸ್ತಾನೆ ಪ್ರಿಯರೇ. ಆ ಸಮಯದಲ್ಲಿ ಆ ಮಗ ಬಹಳ ದುಃಖಕ್ಕೆ ಒಳಗಾಗ್ತಾನೆ. ಎದೆ ಒಡೆದು ಹೋದ ಹಾಗೆ ತಂದೆಯ ಮುಂದೆ ಕುಳಿತುಕೊಂಡು ಬಹಳವಾಗಿ ಅಳ್ತಾ ತಂದೆಯ ದುಃಖವನ್ನ ಆತನು ತೋರ್ಪಡಿಸಿಕೊಳ್ತಾನೆ. ನಂತರ ಆ ತಂದೆ ತೀರಿ ಹೋದ ಮೇಲೆ ಸ್ವಲ್ಪ ದಿನಗಳ ಕಳೆದ ಮೇಲೆ ಆ ತಂದೆಯ ಬಳಿ ಒಂದು ಡೈರಿ ಇತ್ತು. ಆ ಡೈರಿಯಲ್ಲಿ ಒಂದು ಮಾತನ್ನು ಆತನು ನೋಡ್ತಾನೆ ಪ್ರಿಯರೇ. ಏನಂತಂದ್ರೆ ಆ ತಂದೆ ಆ ಡೈರಿಯಲ್ಲಿ ಬರೆದಿರ್ತಾನೆ, ದೇವರೇ ನನ್ನ ಮಗನನ್ನ ನೀನು ಪ್ರಯೋಜಕನನ್ನಾಗಿ ಮಾರ್ಪಡಿಸು ದೇವರೇ ಎಂಬುವಂಥ ಒಂದು ಮಾತನ್ನ ಆ ಡೈರಿಯಲ್ಲಿ ಅನೇಕ ಬಾರಿ ಆ ತಂದೆ ಬರೆದಿರೋದನ್ನ ಆ ಮಗ ನೋಡ್ತಾನೆ ಪ್ರಿಯರೇ. ಅದನ್ನು ನೋಡಿದಾಗ ಆ ಮಗನ ಎದೆ ಅನ್ನೋದು ಒಡೆದು ಹೋಗುತ್ತೆ. ಅಯ್ಯೋ, ನನ್ನ ತಂದೆ ನಾನು ಪ್ರಯೋಜಕನಾಗಬೇಕು ಅಂತ ಆಸೆ ಪಟ್ಟಿದ್ದಾನೆ, ನಾನು ಪ್ರಯೋಜಕನಾಗೋದನ್ನು ನೋಡಬೇಕು ಅಂತ ನನ್ನ ತಂದೆ ಆಸೆ ಪಟ್ಟ. ಅಯ್ಯೋ, ನಾನು ಬದುಕಿರುವಾಗ ನನ್ನ ತಂದೆಯ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡಲಿಲ್ಲ, ನಾನು ಬದುಕಿರುವಾಗ ಯಾವತ್ತೂ ತಂದೆಯ ಆಸೆಯ ಬಗ್ಗೆ ನಾನು ಯೋಚನೆ ಮಾಡಲಿಲ್ಲ, ಎಂಥ ತಪ್ಪನ್ನು ನಾನು ಮಾಡಿಬಿಟ್ಟೆ. ಇವತ್ತು ನನ್ನ ತಂದೆ ನನ್ನ ಜೊತೆಯಲ್ಲಿಲ್ಲ, ನಾನು ಪ್ರಯೋಜಕನಾಗಿ ಮಾರ್ಪಟ್ಟರು ಕೂಡ ನೋಡಿ ಸಂತೋಷ ಪಡಲಿಕ್ಕೆ ನನ್ನ ತಂದೆ ನನ್ನ ಜೊತೆಯಲ್ಲಿಲ್ಲ, ನಾನು ಎಂಥ ದೊಡ್ಡ ತಪ್ಪನ್ನು ಮಾಡಿಬಿಟ್ಟೆ ಎಂಬುದಾಗಿ ಬಹಳಷ್ಟು ಕಣ್ಣೀರು ಸುರಿಸ್ತಾ ತನ್ನ ಜೀವಿತವನ್ನು ಬದಲಾಯಿಸಿಕೊಳ್ತಾನೆ ಪ್ರಿಯರೇ. ಪ್ರಯೋಜಕನಾಗಿ ಮಾರ್ಪಡ್ತಾನೆ. ಏನು ಪ್ರಯೋಜನ? ಅವನು ಪ್ರಯೋಜಕನಾಗಿ ಮಾರ್ಪಟ್ಟಾಗ ಅವನನ್ನು ನೋಡಲಿಕ್ಕೆ ಅವನ ತಂದೆ ಅವನ ಜೊತೆಯಲ್ಲಿಲ್ಲ. ಅವನ ತಂದೆ ಇಷ್ಟಪಟ್ಟ ಜೀವಿತವನ್ನು ಅವನು ಜೀವಿಸಲಿಲ್ಲ. ಬದುಕಿದ್ದಾಗ ಅವನು ಸತ್ತ ಮೇಲೆ ಏನು ಪ್ರಯೋಜನ? ಅಂದರೆ ತಂದೆ ಇಷ್ಟ ಜೀವಿತವನ್ನು ಜೀವಿಸುವ ಸಮಯಕ್ಕೆ ಒಂದು ಘೋರವಾದ ದುರಂತ ಅನ್ನೋದೇ ನಡೆದು ಹೋಗಿದೆ ಪ್ರಿಯರೇ. ಇವತ್ತು ಆ ತಂದೆಯು ಕೂಡ ಮಕ್ಕಳಾಗಿರುವ ನಮ್ಮ ಬಳಿಯಲ್ಲಿ ಇದನ್ನೇ ಅಪೇಕ್ಷೆ ಮಾಡ್ತಿದ್ದಾನೆ. ನಾವು ಪ್ರಯೋಜನಕರವಾದ ಪಾತ್ರಗಳಾಗಿರಬೇಕು ಅಂತ, ಈ ಲೋಕಯಾತ್ರೆಯಲ್ಲಿ ದೇವರು ಮೆಚ್ಚುವಂಥ ಫಲವನ್ನು ಕೊಡಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ, ಹಾಗೆ ಆಶಿಸ್ತಾ ಇದ್ದಾನೆ ಪ್ರಿಯರೇ. ಒಂದು ವೇಳೆ ಆ ಮಗನ ಜೀವನದಲ್ಲಿ ದುರಂತ ಆದ್ಮೇಲೆ ಅವನು ಬದಲಾದ, ಒಂದು ವೇಳೆ ನಮ್ಮ ಜೀವನದಲ್ಲೂ ದುರಂತ ಆದ್ಮೇಲೆ ಬದಲಾಗಲಿಕ್ಕೆ ನಾವೇನಾದರೂ ಆಲೋಚನೆ ಮಾಡಿಕೊಂಡ್ರೆ ಬದಲಾಗಲಿಕ್ಕೆ ನಮಗೆ ಅವಕಾಶನೇ ಇರೋದಿಲ್ಲ ಪ್ರಿಯರೇ. ಆ ದುರಂತ ನಮ್ಮ ಜೀವನದಲ್ಲಿ ನಡೆಯುವುದಕ್ಕಿಂತ ಮುಂಚಿತವಾಗಿ ನಮ್ಮ ಜೀವಿತಗಳನ್ನು ನಾವು ಬದಲಾಯಿಸಿಕೊಂಡು ದೇವರು ಮೆಚ್ಚುವ ಹಾಗೆ ಜೀವಿಸುವ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ಪ್ರಯಾಣವನ್ನು ಮಾಡಬೇಕು. ಒಂದು ವೇಳೆ ದುರಂತ ಆದಮೇಲೆ ಬದಲಾಗ್ತೀನಿ, ಪೆಟ್ಟು ಬಿದ್ದ ಮೇಲೆ ಬದಲಾಗ್ತೀನಿ ಅಂದರೆ ಪೆಟ್ಟು ಬಿದ್ದ ಮೇಲೆ ಬದಲಾಗಲಿಕ್ಕೆ ನಮಗೆ ಯಾವ ಅವಕಾಶಗಳು ಕೂಡ ಇರೋದಿಲ್ಲ ಪ್ರಿಯರೇ. ಯಾಕಂದರೆ ದೇವರು ಬಹಳಷ್ಟು ಅವಕಾಶ ಕೊಟ್ಬಿಟ್ಟಿದ್ದಾರೆ.
ದೇವರು ನಮಗೆ ಬಹಳಷ್ಟು ಅವಕಾಶ ಕೊಟ್ಬಿಟ್ಟಿದ್ದಾರೆ. ಇನ್ನೂ ಅವಕಾಶಗಳನ್ನ ಕೇಳ್ತಾ ಕೂತ್ಕೊಂಡ್ರೆ ಖಂಡಿತವಾಗಲೂ ನಮ್ಮ ಜೀವಿತ ಹೋಗೋದು ಮಾತ್ರ ನಿತ್ಯ ನಾಶನಕ್ಕೆ ಎನ್ನುವಂಥ ವಿಷಯವನ್ನು ನಾವು ಎಂದಿಗೂ ಕೂಡ ಮರೆತು ಹೋಗಬಾರ್ದು ಪ್ರಿಯರೇ. ಕ್ರಿಸ್ತನಲ್ಲಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ನೂತನ ವರ್ಷದಲ್ಲಿ ಈ ಮಾತುಗಳ ಮೂಲಕವಾಗಿ ದೇವರು ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ದೇವರು ನಮ್ಮನ್ನು ಸರಿಪಡಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ದೇವರು ತನ್ನ ಆಲೋಚನೆಗಳನ್ನು, ತನ್ನ ಉದ್ದೇಶವನ್ನು ನಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ ಪ್ರಿಯರೇ. ಇವತ್ತು ಆಲೋಚನೆ ಮಾಡೋಣ. ಈ ನೂತನ ವರ್ಷದಲ್ಲಿ ದೇವರ ವಾಗ್ದಾನಗಳ ಹಿಂದೆ, ದೇವರ ಆಶೀರ್ವಾದದ ಹಿಂದೆ ಓಡುವುದಕ್ಕಿಂತ ದೇವರ ಉದ್ದೇಶಗಳ ಹಿಂದೆ ನಾವು ಹೋಗುವುದಾದರೆ, ದೇವರ ಉದ್ದೇಶಗಳನ್ನು ನಾವು ಈ ನೂತನ ವರ್ಷದಲ್ಲಿ ನೆರವೇರಿಸುವುದಾದರೆ ಪ್ರಿಯರೇ, ಈ ನೂತನ ವರ್ಷದಲ್ಲಿ ಏನು ಬೇಕು ನಮಗೆ ಎಲ್ಲವೂ ಕೂಡ ನಮ್ಮ ಹಿಂದೆ ಬರುವಂಥದ್ದಾಗಿದೆ. ನಾವು ಆಶೀರ್ವಾದಗಳಿಂದ ಹೋಗುವ ಅವಶ್ಯಕತೆ ಇಲ್ಲ, ನಾವು ವಾಗ್ದಾನಗಳ ಹಿಂದೆ ಹೋಗುವ ಅವಶ್ಯಕತೆ ಇಲ್ಲ. ಎಲ್ಲವೂ ಕೂಡ ನಮ್ಮನ್ನು ಹಿಂಬಾಲಿಸಿ ಬರ್ತವೆ. ಯಾವಾಗ ಗೊತ್ತಾ? ನಾವು ದೇವರ ಹಿಂದೆ ಹೋಗುವಾಗ. ಅದಕ್ಕೆ ಮತ್ತಾಯ ಬರೆದ ಸುವಾರ್ತೆ 6:33 ನಾವು ನೋಡ್ತೇವೆ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನೀವು ತವಕ ಪಡಿರಿ, ಇವುಗಳು ಕೂಡ ಅವೆಲ್ಲವೂ ಕೂಡ ನಿಮಗೆ ಕೊಡಲ್ಪಡುತ್ತೆ ಎಂಬುವಂಥ ಮಾತು. ನಾವು ದೇವರ ಹಿಂದೆ ಹೋಗುವಾಗ, ದೇವರನ್ನು ಹಿಂಬಾಲಿಸಿ ಹೋಗುವಾಗ, ದೇವರ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ನಾವು ಪ್ರಯತ್ನ ಪಡುವಾಗ ನಮಗೆ ಬೇಕಾದ ಎಲ್ಲವನ್ನು ಕೂಡ ದೇವರು ನಮಗೆ ಕೊಡುವವನಾಗಿದ್ದಾನೆ. ಹಾಗೆ ನಮ್ಮ ಜೀವಿತಗಳಲ್ಲಿ ಆತನು ಸಂತೋಷವನ್ನು ಉಂಟು ಮಾಡುವನಾಗಿದ್ದಾನೆ ಎನ್ನುವಂಥ ವಿಷಯವನ್ನು ನಾವು ಯಾವತ್ತಿಗೂ ಕೂಡ ಮರೆತು ಹೋಗಬಾರ್ದು ಪ್ರಿಯರೇ. ಈ ಮಾತುಗಳ ಮೂಲಕ ಈ ನೂತನ ವರ್ಷದಲ್ಲಿ ನಾವು ಏನು ಮಾಡಬೇಕೋ ದೇವರು ಹೇಳ್ತಾ ಇದ್ದಾರೆ, ಹೇಗಿರಬೇಕೋ ದೇವರು ಹೇಳ್ತಾ ಇದ್ದಾರೆ. ಕಳೆದ ವರ್ಷದಲ್ಲಿ ನಾವು ಏನನ್ನ ಮಾಡ್ಲಿಕ್ಕೆ ಸಾಧ್ಯವಾಗಲಿಲ್ವೋ ಅದನ್ನು ಮಾಡಲಿಕ್ಕೆ ಮತ್ತೊಂದು ವರ್ಷವನ್ನ ನಮ್ಮ ಜೀವನದಲ್ಲಿ ದೇವರು ಬರಮಾಡಿದ್ದಾರೆ. ಹಾಗಾಗಿ ಈ ನೂತನ ವರ್ಷದಲ್ಲಿ ನೂತನ ವ್ಯಕ್ತಿಗಳಾಗಿ ದೇವರು ಇಷ್ಟಪಡುವ ಜೀವಿತವನ್ನು ಜೀವಿಸ್ತಾ, ದೇವರ ಉದ್ದೇಶಗಳನ್ನು ನೆರವೇರಿಸುವ ಮಾರ್ಗದಲ್ಲಿ ಪ್ರಯಾಣಿಸ್ತಾ, ದೇವರು ಮೆಚ್ಚುವಂಥ ಫಲಗಳನ್ನು ನಮ್ಮ ಜೀವನದಲ್ಲಿ ನಾವು ಕೊಡುವಂಥ ಪ್ರಯತ್ನವನ್ನು ಮಾಡೋಣ ಪ್ರಿಯರೇ. ಆ ರೀತಿಯಾದ ಒಂದು ಉನ್ನತವಾದ ಕೃಪೆಯನ್ನು ದೇವರು ನಮ್ಮೆಲ್ಲರ ಜೀವಿತಗಳಲ್ಲಿ ಬರಮಾಡಲಿ. ಮತ್ತೊಂದು ಆವರ್ತಿ ನಿಮ್ಮೆಲ್ಲರಿಗೂ ಪ್ರಭು ಯೇಸು ಕ್ರಿಸ್ತರ ಹೆಸರಿನಲ್ಲಿ ನೂತನ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಪ್ರಭು ಯೇಸು ಕ್ರಿಸ್ತರ ಮಧುರವಾದ ಹೆಸರಿನಲ್ಲಿ ಶಾಲೋಮ್.